ನಮಸ್ಕಾರ ಸ್ನೇಹಿತರೆ, ಹೇಗಿದ್ರೆ ಎಲ್ಲರೂ? ಇದು ಸ್ಪಾಂಜ್ ಬ್ರಷಸ್ಸು ನಾನು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದು. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ಫಸ್ಟ್ ಸ್ಪಾಂಜನ್ನ ವೆಟ್ ಮಾಡಿಕೊಂಡು ಪೂರ್ತಿ ಹಿಂಡ್ಕೋಬೇಕು. ತುಂಬ ನೀರು ಇಟ್ಕೋಬಾರ್ದು. ತುಂಬ ನೀರು ಇಟ್ಕೊಂಡ್ರೆ ಪೇಜ್ ಮೇಲೆಲ್ಲ ನೀರು ಹರಡುತ್ತೆ. ಪೇಂಟ್ ಅಪ್ಲೈ ಮಾಡಿ ಪ್ರೆಸ್ ಮಾಡಿದರೆ ಈ ರೀತಿ ಸರ್ಕಲಲ್ಲಿ ಪೇಂಟ್ ಅಪ್ಲೈ ಆಗುತ್ತೆ. ನಿಮಗೆ ಬೇಕಾಗಿರೋ ಸೈಜಸ್ ಸಿಗುತ್ತೆ. ಒಂದು ಪೆನ್ಸಿಲ್ ಸ್ಕೆಚ್ ಮಾಡ್ಕೊಂಡಿದ್ದೀನಿ. ಒಣಗಿದ ಮೇಲೆ ಪೆನ್ಸಿಲ್ ಸ್ಕೆಚ್ಚು ಆದಮೇಲೆ ಬ್ಲ್ಯಾಕ್ ಕಲರಲ್ಲಿ ಅದು ಔಟ್ಲೈನ್ ಮಾಡ್ತಾಯಿದ್ದೀನಿ. ಸೊ ಇದು ಕಂಪ್ಲೀಟ್ ಆದಮೇಲೆ ಈ ರೀತಿ ಕಾಣುತ್ತೆ, boho painting ಥರ. ಫೈನಲಿ ಇದು ಈ ರೀತಿ ಕಾಣ್ತಾ ಇದೆ. ಈ painting ನಿಮಗೆ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಸೊ ಫೈನಲಿ ಈ ರೀತಿ ಕಾಣ್ತಾ ಇದೆ. Thank you so much for watching.